ಗೋಣಿ ಚೀಲವನ್ನ ತಗೊಂಡು ನಾವು ನೀರಿನಲ್ಲಿ ಅದ್ಬೇಕು. ಆದ್ರೆ ರೈತರಿಗೆ ಇದು ಯಾವ ಕಾರಣಕ್ಕೆ ನಮ್ ತೋಟಕ್ಕೆ ಬರ್ತಿದೆ, ಯಾಕೆ ಬರ್ತಿದೆ ಅನ್ನೋ ಮಾಹಿತಿನೇ ಗೊತ್ತಿಲ್ಲ. ಹಾಗೆ ನಾನು ಆಲ್ರೆಡಿ ಹೇಳ್ದಂಗೆ ಈ ಒಂದು ಕೀಟ ಎಲ್ಲಾ ಬೆಳೆಗಳಿಗೆ ಅಟ್ಯಾಕ್ ಮಾಡ್ತಾ ಹೋಗುತ್ತೆ. ಈ ರೀತಿ ಮೆಟರೈಸಿಯಂನ ಹಾಕಿ ನಾವು ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಯಾವ ರೀತಿ ಚುಮ್ಕಿಸ್ಬೇಕು ಅಂತ ಅಂದ್ರೆ ಈ ರೀತಿ ನಾವು ಡೈಲಿ ಮಾರ್ನಿಂಗು ಚುಮ್ಕಿಸ್ತಾ ಇರಬೇಕು. ಎಲ್ಲರಿಗೂ ನಮಸ್ಕಾರ. ಇವಾಗ ಮಳೆಗಾಲ ಬರ್ತಿದೆ. ಈ ಒಂದು ಮಳೆಗಾಲದಲ್ಲಿ ಹೆಚ್ಚಾಗಿ ಕಾಡುವಂಥ ಕೀಟ ಅಂದ್ರೆ ಅದು ಗೊಣ್ಣೆ ಹುಳು. ಈ ಗೊಣ್ಣೆ ಹುಳು ಬರೀ ಒಂದು ಬೆಳೆಗೆ ಮಾತ್ರ ಅಲ್ಲ, ಎಲ್ಲ ಬೆಳೆಗೂ ಅಟ್ಯಾಕ್ ಮಾಡುವಂಥದ್ದು. ಆದ್ರೆ ರೈತರಿಗೆ ಇದು ಯಾವ ಕಾರಣಕ್ಕೆ ನಮ್ಮ ತೋಟಕ್ಕೆ ಬರ್ತಿದೆ, ಯಾಕೆ ಬರ್ತಿದೆ ಅನ್ನೋ ಮಾಹಿತಿನೇ ಗೊತ್ತಿಲ್ಲ. ಸೊ ಈ ವಿಡಿಯೋದಲ್ಲಿ ಅದು ನಮ್ಮ ತೋಟಕ್ಕೆ ಯಾಕೆ ಬರುತ್ತೆ, ಬಂದಾದ್ಮೇಲೆ ಏನ್ ಮಾಡುತ್ತೆ, ಅದನ್ನ ನಿಯಂತ್ರಣ ಮಾಡೋದು ಹೇಗೆ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಈ ಗೊಣ್ಣೆ ಹುಳು ಅಂದ್ರೆ ಏನು? ಗೊಣ್ಣೆ ಹುಳು ಅಂದ್ರೆ ಸಿ ಶೇಪಲ್ಲಿ ಇರುವಂತ ಒಂದು ಹುಳು. ಹಾಗೆ ಇದು ಮಣ್ಣಿನಲ್ಲಿ ವಾಸ ಆಗಿರುತ್ತೆ. ಹಾಗೆ ನಾವು ಏನ್ ತಯಾರು ಮಾಡ್ಕೊಳ್ತೀವಿ ಗೊಬ್ಬರಗಳು ಅದರಲ್ಲಿ ವಾಸವಾಗಿರುತ್ತೆ. ಹಾಗೆ ಈ ಹುಳುವಲ್ಲಿ ನಾವು 4 ಹಂತಗಳನ್ನ ನೋಡ್ತೀವಿ. ಹಾಗೆ ನಾನು ಆಲ್ರೆಡಿ ಹೇಳ್ದಂಗೆ ಈ ಒಂದು ಕೀಟ ಎಲ್ಲಾ ಬೆಳೆಗಳಿಗೆ ಅಟ್ಯಾಕ್ ಮಾಡ್ತಾ ಹೋಗುತ್ತೆ. ಸೊ ಈ ಕೀಟಗಳ ಬಗ್ಗೆ ಹೆಚ್ಚಿನದಾಗಿ ನಾವು ಮಾಹಿತಿಯನ್ನ ತಿಳ್ಕೊಂಡಾಗ ನಿಯಂತ್ರಣ ಮಾಡೋಕೆ ಈಸಿ ಆಗುತ್ತೆ. ಆ ಕಾರಣದಿಂದ ಮೊದಲನೇದಾಗಿ ನಾವು ಇದರ ಸ್ಟೇಜಸ್ ಅಂದ್ರೆ ಹಂತಗಳನ್ನ ನೋಡ್ಬೇಕು. ಇದರಲ್ಲಿ 4 ಹಂತಗಳು ಅಂತ ಹೇಳ್ದೆ. ಒಂದು ಮೊಟ್ಟೆ, ಇನ್ನೊಂದು ಮರಿಹುಳಗಳು, ಇನ್ನೊಂದು ಕೋಶಾವಸ್ಥೆ, ಹಾಗೆ ಅಡಲ್ಟ್ ಸ್ಟೇಜ್. ಇದರ ಮೊಟ್ಟೆಯನ್ನ ನಾವು ಎಲ್ಲಿ ನೋಡ್ತೀವಿ ಅಂತ ಅಂದ್ರೆ, ಇಲ್ಲ ನೀವು ಮಾಡ್ಕೊಳ್ಳುವಂತ ಗೊಬ್ಬರ ಏನಿದೆ ಅದರಲ್ಲಿ ಮೊಟ್ಟೆಯನ್ನ ನೋಡ್ಬೋದು, ಅಥವಾ ನೀವು ತೋಟಗಳಲ್ಲಿ ನೋಡ್ತೀರಾ ಅಂದ್ರೆ ಮಣ್ಣಿನಲ್ಲಿ ಈ ಮೊಟ್ಟೆಗಳು ಇರುತ್ತೆ. ಇದರ ನಂತರದ ಸ್ಟೇಜ್ ಅಂದ್ರೆ ಅದು ಮರಿಹುಳಗಳು. ಈ ಮರಿಹುಳಗಳು ನಮ್ಗೆ ಶಿ ಶೇಪಲ್ಲಿ ಇರುತ್ತೆ. ಹಾಗೆ ಈ ಮರಿಹುಳಗಳ ಅಟ್ಯಾಕ್ ಇಂದಾನೆ ಗಿಡಗಳು ಹಾಳಾಗ್ತಿರೋದು. ಸೊ ನಾವು ಯಾವ ಸ್ಟೇಜ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಅದು ಮರಿಹುಳಗಳ ಸ್ಟೇಜ್ನ. ಇನ್ನ ನೆಕ್ಸ್ಟ್ ಅಂತ ಬಂದು ಅದು ಕೋಶಾವಸ್ಥೆ. ಈ ಕೋಶಾವಸ್ಥೆಯನ್ನ ನಾವು ಇನ್ಆಕ್ಟಿವ್ ಸ್ಟೇಜ್ ಅಂತ ಕರಿತೀವಿ. ಅಂತಂದ್ರೆ ಮೊಟ್ಟೆ ಆಗಿರ್ಬೋದು ಅಥವಾ ಕೋಶಾವಸ್ಥೆ ಆಗಿರ್ಬೋದು, ಈ ಎರಡು ಹಂತಗಳಲ್ಲಿ ಯಾವುದೇ ರೀತಿಯಾದಂತ ಬೆಳೆಗಳಿಗೆ ಅಟ್ಯಾಕ್ ಮಾಡೋದಿಲ್ಲ. ಸೊ ಈ ಒಂದು ಸ್ಟೇಜ್ನ ನಾವು ಈಸಿಯಾಗಿ ಕಂಟ್ರೋಲ್ ಮಾಡ್ಕೋಬಹುದು. ಸೊ ಈ ಎರಡು ಸ್ಟೇಜ್ನ ನಾವು ಈಸಿಯಾಗಿ ಕಂಟ್ರೋಲ್ ಮಾಡಿದ್ರೆ ಮುಂದೆ ಆಗುವಂತ ತೊಂದರೆಗಳನ್ನ ನಾವು ತಪ್ಪಿಸ್ಬೋದು. ಇನ್ನು ನೆಕ್ಸ್ಟ್ ಅಂತ ಬಂದು ಅದು ಅಡಲ್ಟ್ ಸ್ಟೇಜ್. ಸೊ ಇದರ ಟೋಟಲ್ ಸ್ಟೇಜ್ ನಮ್ಗೆ 100 ದಿನಗಳ ಕಾಲ ನೋಡ್ಬೋದು. ಹಾಗಾದ್ರೆ ಈ ಒಂದು ಗೊಣ್ಣೆ ಹುಳು ನಮ್ ತೋಟಕ್ಕೆ ಬರೋಕೆ ಕಾರಣ ಏನಾಗಿರುತ್ತೆ, ಯಾಕೆ ಬರುತ್ತೆ ಅಂತ ನೋಡಿದಾಗ ಮೊದಲನೇದಾಗಿ ರೈತರು ಮಾಡೋದು ಏನು ಅಂದ್ರೆ ಗೊಬ್ಬರದ ಆಯ್ಕೆಯಲ್ಲಿ ತಪ್ಪು ಮಾಡ್ತಿರೋದು. ಅಂದ್ರೆ ಪೂರ್ತಿಯಾಗಿ ಅದು ಕಳ್ತಿಲ್ಲ ಅನ್ನೋ ಸ್ಟೇಜಲ್ಲೇ ಅವರು ತಗೊಂಡ್ ಬಂದು ಗೊಬ್ಬರವನ್ನ ಅವ್ರ ತೋಟದಲ್ಲಿ ಹಾಕೊಂಡಾಗ ಖಂಡಿತವಾಗಿ ಅಲ್ಲಿ ಗೊಣ್ಣೆ ಹುಳುವಿನ ಕಾಟ ಹೆಚ್ಚಾಗಿ ಆಗುತ್ತೆ. ಇನ್ನ ನಾವು ಅವಾಗ್ಲಿಂದ ಹೇಳ್ತಿದೀವಿ ಕಳೆತಿರುವಂತ ಗೊಬ್ಬರವನ್ನ ತಗೋಬೇಕು, ಅದು ಪೂರ್ತಿಯಾಗಿ ಕಳೆತಿಲ್ಲ ಅಂತಂದ್ರೆ ಆ ಗೊಬ್ಬರದಲ್ಲಿ ನಾವು ಗೊಣ್ಣೆ ಹುಳುವಿನ ಕಾಟವನ್ನ ಖಂಡಿತವಾಗಿ ನೋಡ್ತೀವಿ ಅಂತ. ಅದ್ ಯಾವ ರೀತಿ ಇರ್ಬೇಕು ಅಂತಂದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, ಈ ಒಂದು ಗೊಬ್ಬರ ಏನಿದೆ ಇದು ಪೂರ್ತಿಯಾಗಿ ಕಳೆತಿದೆ, ಅಂದ್ರೆ ಚಾ ಪುಡಿ ರೀತಿಯಲ್ಲಿ ಇದು ಇದೆ. ಹಾಗೆ ಇದರಲ್ಲಿ ಅತಿ ಹೆಚ್ಚಾಗಿ ತೇವಾಂಶ ಕೂಡ ಇಲ್ಲ, ಅಂದ್ರೆ ಫುಲ್ ಡ್ರೈಯು ಕೂಡ ಆಗಿಲ್ಲ. ಈ ಒಂದು ಸ್ಥಿತಿಯಲ್ಲಿದ್ದಾಗ ನಾವು ನಮ್ಮ ತೋಟಕ್ಕೆ ಹಾಕೋಬೇಕು. ಈ ಒಂದು ಸ್ಥಿತಿಯಲ್ಲಿ ಇರುವಂತ ಗೊಬ್ಬರಗಳನ್ನ ನಾವು ಯೂಸ್ ಮಾಡಿದಾಗ ಗೊಣ್ಣೆ ಹುಳುವಿನ ಕಾಟವನ್ನ ನಾವು ಕಡಿಮೆ ಮಾಡ್ಕೋಬಹುದು. ಇನ್ನು ಈ ಕೀಟದ ಹಾನಿಯನ್ನು ಹೇಗೆ ಗುರುತಿಸ್ಬೋದು ಅಂತಂದ್ರೆ, ಮೊದಲನೇದಾಗಿ ಇದು ಅಟ್ಯಾಕ್ ಮಾಡೋದೇ ಬೇರುಗಳಿಗೆ. ಬೇರುಗಳನ್ನ ಇದು ತಿಂತ ತಿಂತ ನಂತರ ದಿನಗಳಲ್ಲಿ ಅದೇನ್ ಮಾಡುತ್ತೆ, ಕಾಂಡಗಳಿಗೆ ಅದು ನುಗ್ಗುತ್ತೆ. ಕಾಂಡಗೆ ಹೋಗಿದ ನಂತರ ಅದ್ರ ಒಳಗಡೆ ಏನ್ ಟಿಶ್ಯೂ ಇರುತ್ತೆ ಅದನ್ನ ಪೂರ್ತಿಯಾಗಿ ತಿಂದು ಅದ್ರಲ್ಲಿ ಯಾವುದೇ ರೀತಿಯಾದಂತ ಟಿಶ್ಯೂ ಅಲ್ಲಿ ಇರಬಾರ್ದು, ಆ ರೀತಿ ಮಾಡ್ಕೊಳ್ಳುತ್ತೆ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಬೇರುನು ಎಫೆಕ್ಟ್ ಆಗ್ತಿದೆ, ಹಾಗೆ ಕಾಂಡವು ಕೂಡ ಎಫೆಕ್ಟ್ ಆಗ್ತಿದೆ. ಮೇಜರ್ ಆಗಿ ತೋರಿಸುವಂತ ಸಿಂಪ್ಟಮ್ಸ್ ಯಾವ್ದು ಅಂತಂದ್ರೆ ನಾವು ಮೇಲ್ಗಡೆ ನೋಡ್ಬೋದು, ಎಲೆಗಳಲ್ಲಿ ಹಳದಿ ಆಗೋದು. ಈ ರೀತಿ ಅಲ್ಲಿ ಎಲೆ ಹಳದಿ ಆಗ್ತಿದೆ ಅಂದ್ರೆ ಅಲ್ಲಿ ಬೇರುಗಳಿಗೆ ಎಫೆಕ್ಟ್ ಆಗ್ತಿದೆ, ಅಲ್ಲಿ ಗೊಣ್ಣೆ ಹುಳುವಿನ ಕಾಟವೂ ಕೂಡ ಹೆಚ್ಚಾಗಿದೆ ಅಂತ ಅರ್ಥ. ಈ ರೀತಿ ಅದು ಹೆಚ್ಚಾಗಿ ಹಾನಿ ಮಾಡೋಕೆ ಸ್ಟಾರ್ಟ್ ಮಾಡಿದ ನಂತರ ದಿನಗಳಲ್ಲಿ ನಾವು ಪೂರ್ತಿಯಾಗಿ ಗಿಡಗಳ ಹಾನಿಯನ್ನ ನೋಡ್ತೀವಿ. ನಾವು ಯಾವುದೇ ರೀತಿಯಾದಂತ ಇಳುವರಿಯನ್ನ ಆ ಗಿಡಗಳಲ್ಲಿ ತಗೊಳ್ಳೋಕೆ ಸಾಧ್ಯನೇ ಇಲ್ಲ. ಇನ್ನ ಮೇಜರ್ ಆಗಿ ಇದು ಯಾವ ಬೆಳೆಗಳಿಗೆ ಎಫೆಕ್ಟ್ ಮಾಡುತ್ತೆ ಅಂತ ನೋಡಿದಾಗ ಕಬ್ಬಾಗಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಇನ್ನ ನುಗ್ಗೆ ಆಗಿರ್ಬೋದು, ಈ ರೀತಿ ಹಲವಾರು ಬೆಳೆಗಳಿಗೆ ಇದು ಎಫೆಕ್ಟ್ ಮಾಡ್ತಾ ಹೋಗುತ್ತೆ. ಸೊ ಆ ಕಾರಣದಿಂದ ನಾವು ಇದರ ನಿಯಂತ್ರಣ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ನಿಯಂತ್ರಣ ಮಾಡುವಾಗ ನಾವು ಪ್ರತಿಯೊಂದು ಸ್ಟೇಜ್ ಅನ್ನ ಅಬ್ಸರ್ವ್ ಮಾಡಿ, ಅಂದ್ರೆ ನಮ್ಮ ತೋಟದಲ್ಲಿ ಬಂದು ಯಾವ ಸ್ಟೇಜ್ ಇದೆ ಆ ಸ್ಟೇಜ್ ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಅಂತ ನಾವು ತಿಳ್ಕೊಂಡಾಗ ಈಸಿಯಾಗಿ ನಾವು ಈ ಕೀಟವನ್ನ ಕಂಟ್ರೋಲ್ ಮಾಡ್ಬೋದು. ಇನ್ನ ಮೊದಲನೇದಾಗಿ ನಿಮ್ ತೋಟದಲ್ಲಿ ನಾವು ಪ್ರೌಢ ಹುಳುಗಳನ್ನ ನೋಡ್ತಿದೀವಿ ಅಂತ ಅಂದಾಗ ಅಲ್ಲೇನ್ ಮಾಡ್ಬೇಕು, ನಾವು ಲೈಟ್ ಟ್ರಾಪ್ಸ್ ನ ಯೂಸ್ ಮಾಡ್ಬೇಕು. ಲೈಟ್ ಟ್ರಾಪ್ಸ್ ನ ಯೂಸ್ ಮಾಡಿದಾಗ ಆ ಪ್ರೌಢ ಹುಳುವಿನ ಕಾಟವನ್ನ ಕಡಿಮೆ ಮಾಡ್ಕೋಬಹುದು. ಹಾಗೆ ಫೆರಮೋನ್ ಟ್ರಾಪ್ ಅಂತ ಕರಿತೀವಿ, ಅಂದ್ರೆ ಮೋಹಕ ಬಲೆಗಳು. ಈ ಮೋಹಕ ಬಲೆಗಳನ್ನ ಯೂಸ್ ಮಾಡ್ಕೊಂಡ್ರು ಕೂಡ ನಾವು ಈ ಪ್ರೌಢ ಹುಳುವಿನ ಕಾಟವನ್ನ ಕಡಿಮೆ ಮಾಡ್ಕೋಬಹುದು. ಇನ್ನ ಹೆಚ್ಚಾಗಿ ಇದ್ರ ಕಾಟ ಇಲ್ಲ, ಎಲ್ಲೋ ಅಲ್ಲಲ್ಲಿ ನೋಡ್ತಿದೀವಿ ಅಂತ ಅಂದಾಗ ನಿಮ್ ಕೈಯಲ್ಲೇ ಅದನ್ನ ತೆಗೆದು ಹೊರಗಡೆ ಹಾಕ್ಬೇಕು. ಇನ್ನ ನೀವು ಭೂಮಿ ಸಿದ್ಧತೆ ಮಾಡ್ಕೊಳ್ತಿದ್ದೀರಾ, ಅವಾಗ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಅಂದಾಗ ಭೂಮಿ ಸಿದ್ಧತೆ ಮಾಡೋವಾಗ್ಲೇ ನೀವು ಬೇವಿನ ಹಿಂಡಿಯನ್ನ ಬೆರೆಸ್ಕೊಂಡು ಅಲ್ಲಿ ಭೂಮಿ ಸಿದ್ಧತೆಯನ್ನ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾಗ ಭೂಮಿಯಲ್ಲಿ ಇರುವಂತ ಮೊಟ್ಟೆ ಆಗಿರ್ಬೋದು ಅಥವಾ ಕೋಶಾವಸ್ಥೆ ಆಗಿರ್ಬೋದು, ಇದನ್ನ ಆರಾಮಾಗಿ ಕಂಟ್ರೋಲ್ ಮಾಡ್ಬೋದು. ಇನ್ನ ನಾನು ಆಲ್ರೆಡಿ ಹೇಳ್ದಂಗೆ ಇದಕ್ಕೆ ತುಂಬಾ ಡ್ಯಾಮೇಜಿಂಗ್ ಸ್ಟೇಜ್ ಅಂತ ಅಂದ್ರೆ ಯಾವುದು ಅಂದ್ರೆ ಗ್ರಬ್ ಸ್ಟೇಜ್, ಅಂದ್ರೆ ಮರಿ ಹುಳಗಳ ಸ್ಟೇಜ್. ಈ ಒಂದು ಹಂತದಲ್ಲಿ ನಾವು ಕಂಟ್ರೋಲ್ ಮಾಡಿದ್ರೆ ನಾವು ಈಸಿಯಾಗಿ ಪೂರ್ತಿ ಗೊಣ್ಣೆ ಹುಳುವಿನ ಕಾಟವನ್ನ ಕಡಿಮೆ ಮಾಡ್ಕೋಬಹುದು. ಇನ್ನ ಈ ಮರಿ ಹುಳಗಳನ್ನ ಈಸಿಯಾಗಿ ನಿಯಂತ್ರಣ ಮಾಡೋದು ಯಾವ್ದ್ರಿಂದ ಅಂತ ನೋಡೋದಾದ್ರೆ, ಸಾಮಾನ್ಯವಾಗಿ ರೈತರು ಯಾವ್ದಾದ್ರೂ ಒಂದು ಪೆಸ್ಟಿಸೈಡ್ ಅಂದ್ರೆ ಕೀಟನಾಶಕಗಳನ್ನ ತಂದು ಹೊಡಿತಾರೆ. ಬಟ್ ಅವಾಗ ಏನಾಗುತ್ತೆ, ಮಣ್ಣಿನ ಗುಣಗಳೇನಿದೆ ಅದು ಹಾಳಾಗ್ತಿದೆ. ಅದರ ಬದಲು ನಾವು ಜೈವಿಕ ನಿಯಂತ್ರಣ ಮಾಡ್ಕೊಂಡ್ರೆ ಅದರಿಂದ ಮಣ್ಣನ್ನ ನಾವು ರಕ್ಷಿಸ್ಬೋದು, ಹಾಗೆ ಗೊಣ್ಣೆ ಹುಳುವಿನ ಕಾಟವನ್ನ ಕಡಿಮೆ ಮಾಡ್ಕೋಬಹುದು. ಹಾಗಾದ್ರೆ ಇವತ್ ನಾವ್ ಹೇಳೋಕ್ ಹೊರಟಿರೋದು ಜೈವಿಕ ನಿಯಂತ್ರಣದಲ್ಲಿ ಮೆಟರೈಸಿಯಂ ಅನ್ನೋದನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದು. ಬನ್ನಿ ಹಾಗಾದ್ರೆ ನೋಡೋಣ ಪ್ರಾತ್ಯಕ್ಷಿಕವಾಗಿ ಯಾವ ರೀತಿ ಮೆಟರೈಸಿಯಂನ ನಾವು ರೆಡಿ ಮಾಡ್ಕೋಬೇಕು, ನಂತರ ಯಾವ ರೀತಿ ಅದನ್ನ ಅಪ್ಲೈ ಮಾಡ್ಬೇಕು ಅಂತ. ಮೊದಲನೇದಾಗಿ ನಾವು ಯಾವ ರೀತಿ ಮೆಟರೈಸಿಯಂನ ಬಳಸ್ಕೋಬೇಕು, ಅದಕ್ಕೆ ಏನೇನ್ ಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಾವು ಕೊಟ್ಟಿಗೆ ಗೊಬ್ಬರವನ್ನ ತಗೊಂಡಿದೀವಿ. ಅದ್ ನಾನು ಆಲ್ರೆಡಿ ಹೇಳ್ದೆ, ಅದು ಪೂರ್ತಿಯಾಗಿ ಕಳ್ತಿರ್ಬೇಕು ಅಂತ. ನೋಡಿ, ಈ ರೀತಿ ಒಂದು ಕೊಟ್ಟಿಗೆ ಗೊಬ್ಬರವನ್ನ ತಗೊಳ್ಬೇಕು. ನಂತರ ಇದನ್ನ ನಾವು ಮೆಟರೈಸಿಯಂ ಅಂತ ಕರಿತೀವಿ. ಇದನ್ನ ನಾವು 1 kg ಅಷ್ಟು ತಗೋಬೇಕು. ನಂತರ ನೀರನ್ನ ತಗೋಬೇಕು, ಹಾಗೆ ಗೋಣಿ ಚೀಲವನ್ನ ತಗೋಬೇಕು. ಈ ಸಾಮಗ್ರಿಗಳನ್ನ ಯೂಸ್ ಮಾಡ್ಕೊಂಡು ನಾವು ಮೆಟರೈಸಿಯಂನ ತಯಾರಿಸ್ಕೊಂಡು ನಂತರ ದಿನಗಳಲ್ಲಿ ತೋಟಗಳಿಗೆ ಹಾಕ್ಬೇಕು. 15ರಿಂದ 20 kg ಅಷ್ಟು ಕೊಟ್ಟಿಗೆ ಗೊಬ್ಬರ ಬೇಕಾಗುತ್ತೆ. ಹಾಗೆ 1 kg ಅದಕ್ಕೆ ಮೆಟರೈಸಿಯಂ ಬೇಕಾಗುತ್ತೆ. ಸೊ ಇದೆಲ್ಲವನ್ನ ನಾವು ಬಳಸ್ಕೊಂಡು ಮೆಟರೈಸಿಯಂನ ಪ್ರಿಪೇರ್ ಮಾಡಿ ನಾವು ತೋಟಗಳಿಗೆ ಹಾಕೋಬೇಕು. ಮೊದಲನೇದಾಗಿ ಕೊಟ್ಟಿಗೆ ಗೊಬ್ಬರವನ್ನ ತಗೋಬೇಕು. ಈ ರೀತಿ ಕೊಟ್ಟಿಗೆ ಗೊಬ್ಬರವನ್ನ ತಗೊಂಡಿದ ನಂತರ ನಾವು ಮೆಟರೈಸಿಯಂನ ಹಾಕೊಳ್ತಾ ಹೋಗ್ಬೇಕು. ಯಾಕೆ ನಾವು ಮೆಟರೈಸಿಯಂನ ಮಾಡೋವಾಗ ಕೊಟ್ಟಿಗೆ ಗೊಬ್ಬರವನ್ನ ಯೂಸ್ ಮಾಡ್ತೀವಿ ಅಂತಂದ್ರೆ, ಇದರ ಸಂತಾನೋತ್ಪತ್ತಿ ಜಾಸ್ತಿ ಆಗ್ಬೇಕು. ಅಂದ್ರೆ ಇದಕ್ಕೆ ಇದು ಆಹಾರವಾಗಿ ಆಕ್ಟ್ ಮಾಡ್ತಾ ಹೋಗುತ್ತೆ. ಸೊ ಇದನ್ನ ನಾವು ಇದಕ್ಕೆ ಹಾಕಿ ನಂತರ ದಿನಗಳಲ್ಲಿ ಅಂದ್ರೆ ಒಂದು ವಾರಗಳ ಕಾಲ ನಾವು ಇದನ್ನ ಬಿಟ್ಟು ಇದು ಅತಿ ಹೆಚ್ಚಾಗಿ ಸಂತಾನೋತ್ಪತ್ತಿ ಆದ ನಂತರ ನಾವು ತೋಟಗಳಿಗೆ ಅಪ್ಲೈ ಮಾಡುವಾಗ ಕೊಟ್ಟಿಗೆ ಗೊಬ್ಬರವನ್ನ ಮತ್ತೆ ಬೆರೆಸ್ಕೊಂಡು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡ್ತಿರ್ಬೋದು ನಾವು ಮೆಟರೈಸಿಯಂನ ಹಾಕ್ತಿದ್ದೀವಿ. ಈ ರೀತಿ ಮೆಟರೈಸಿಯಂನ ಹಾಕಿ ನಾವು ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡ್ತಾ ಹೋಗ್ಬೇಕು.
ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ಎಲ್ಲ ಕಡೆಗೂ ಕೂಡ ಮೆಟರೈಸಿಯಮ್ಮು ಸೇರ್ಕೋಬೇಕು. ಆ ರೀತಿ ನಾವು ಮಿಶ್ರಣವನ್ನು ಮಾಡಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಮೆಟರೈಸಿಯಮ್ ಅನ್ನೋದು ಏನು ಶಿಲೀಂಧ್ರ ಇದೆ ಅದರ ಪಾಪ್ಯುಲೇಷನ್ನು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ವಾರಗಳ ಕಾಲ ಇದನ್ನ ಇಡಬೇಕು. ಈಗ ಪೂರ್ತಿಯಾಗಿ ಮಿಶ್ರಣ ಆಗಿದೆ. ನಂತರ ನಾನು ಆಲ್ರೆಡಿ ಹೇಳ್ದಂಗೆ ಗೋಣಿ ಚೀಲವನ್ನು ತಗೊಂಡು ನಾವು ನೀರಿನಲ್ಲಿ ಅದ್ದಬೇಕು. ಸೊ ನೀರಿನಲ್ಲಿ ಅದ್ದಿದ ನಂತರ ನಾವು ಇದನ್ನ ಈ ರೀತಿ ಕವರ್ ಮಾಡಬೇಕು. ಯಾಕಪ್ಪ ಈ ರೀತಿ ಕವರ್ ಮಾಡಬೇಕು ಅಂತ ಅಂದರೆ, ಮೆಟರೈಸಿಯಂ ಬೆಳವಣಿಗೆ ಆಗಬೇಕು ಅಂದರೆ ಅಲ್ಲಿ ತೇವಾಂಶ ವಾತಾವರಣ ಇರಬೇಕು. ಸೊ ತೇವಾಂಶ ಅಲ್ಲಿ ಇತ್ತು ಅಂತಂದರೆ ಮೆಟರೈಸಿಯಂ ಬೆಳವಣಿಗೆ ಆಗೋಕೆ ಈಸಿ ಆಗುತ್ತೆ ಮತ್ತು ಅದರ ಸಂತಾನೋತ್ಪತ್ತಿ ಜಾಸ್ತಿ ಆಗುತ್ತೆ. ಹಾಗೆ ನಾವು ಇದನ್ನ ಒಂದು ವಾರಗಳ ಕಾಲ ಇಡಬೇಕು ಅಂತ ಹೇಳಿದ್ವಿ. ಸೊ ಒಂದು ವಾರಗಳ ಕಾಲ ಪ್ರತಿ ದಿನಾನೂ ನಾವು ನೀರನ್ನ ಚುಮ್ಕಿಸ್ತಾ ಇರಬೇಕು. ಅಂದ್ರೆ ಅದು ಫುಲ್ ಡ್ರೈ ಆಗೋಕೆ ಬಿಡಬಾರ್ದು. ಯಾವ ರೀತಿ ಚುಮ್ಕಿಸ್ಬೇಕು ಅಂತ ಅಂದ್ರೆ, ಈ ರೀತಿ ನಾವು ಡೈಲಿ ಮಾರ್ನಿಂಗು ಚುಮ್ಕಿಸ್ತಾ ಇರಬೇಕು. ಈ ರೀತಿ ಆಗಿ ಒಂದು ವಾರಗಳ ಕಾಲ ಆದ್ಮೇಲೆ ಇದು ಪೂರ್ತಿಯಾಗಿ ಪ್ರಿಪೇರ್ ಆಗಿರುತ್ತೆ. ನಂತರ ದಿನಗಳಲ್ಲಿ ನೀವು ತೋಟಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕುವಾಗ ಪ್ರತಿ ಗಿಡಕ್ಕೂ ಒಂದು ಇಡಿಯಷ್ಟು ನಾವು ಮೆಟರೈಸಿಯಂ ಮಿಕ್ಸ್ ಮಾಡಿರುವಂಥ ಗೊಬ್ಬರವನ್ನ ತಗೊಂಡು ಆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಬೇಕು. ಇನ್ನು ಇದನ್ನ ತಯಾರಿ ಮಾಡುವಾಗ ಮುನ್ನೆಚ್ಚರಿಕೆ ಕ್ರಮಗಳನ್ನ ಏನ್ ತಗೋಬೇಕು ಅಂತಂದ್ರೆ, ನಾವು ಸೆಲೆಕ್ಟ್ ಮಾಡುವಂಥ ಜಾಗ, ಆ ಜಾಗದಲ್ಲಿ ನಾವು ಮಳೆ ನೀರು ನಿಂತ್ಕೊಳ್ಬಾರ್ದು. ಅಂದ್ರೆ ಅತಿ ಹೆಚ್ಚಾಗಿ ಮಳೆ ಬರೋದಾಗಿರ್ಬೋದು ಅಥವಾ ಅತಿ ಹೆಚ್ಚಾಗಿ ಬಿಸಿಲು ಬರೋದಾಗಿರ್ಬೋದು. ಆ ಒಂದು ಜಾಗದಲ್ಲಿ ಇದೆರಡು ಕೂಡ ಇರಬಾರ್ದು. ಅಂದ್ರೆ ನೆರಳಿನ ಪ್ರದೇಶದಲ್ಲಿ ನಾವು ಇದನ್ನ ಮಾಡ್ಕೋಬೇಕು. ಇನ್ನು ಮುಖ್ಯವಾಗಿ ನಾವು ಕಳೆತಿರುವಂಥ ಗೊಬ್ಬರವನ್ನೇ ಇದಕ್ಕೆ ಯೂಸ್ ಮಾಡ್ತಾ ಹೋಗ್ಬೇಕು. ನೋಡಿದ್ರಲ್ಲ ಗೊಣ್ಣೆ ಹುಳುಗಳು ಯಾವ ರೀತಿ ನಮ್ಮ ತೋಟಕ್ಕೆ ಬರುತ್ತೆ, ಹಾಗೆ ತೋಟಕ್ಕೆ ಬಂದ್ಮೇಲೆ ಯಾವ ರೀತಿ ಬೆಳೆಗಳನ್ನ ಹಾನಿ ಮಾಡುತ್ತೆ, ಹಾಗೆ ಅದನ್ನ ಜೈವಿಕ ನಿಯಂತ್ರಣ ಹೇಗ್ ಮಾಡೋದು ಅನ್ನೋದನ್ನ ಪ್ರಾತ್ಯಕ್ಷಿಕವಾಗಿ ನಾವು ತೋರಿಸ್ಕೊಟ್ವಿ. ಆ ಕಾರಣದಿಂದ ನೀವು ಅಷ್ಟೇ ನಿಮ್ಮ ತೋಟದಲ್ಲಿ ಗೊಣ್ಣೆ ಹುಳುವಿನ ಕಾಟ ಇದ್ರೆ ಯಾವುದೇ ರೀತಿಯಾದಂಥ ಕೀಟನಾಶಕಗಳನ್ನ ಬಳಸದೆ ಜೈವಿಕ ನಿಯಂತ್ರಣವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.
ಮಣ್ಣು ಒಂದು ಜೀವಂತ ವಸ್ತುನ ಅಥವಾ ನಿರ್ಜೀವ ವಸ್ತುನ? ಎರೆಹುಳುಗಳು ಒಂದೇ ಅಲ್ಲ, ಮಣ್ಣಿನಲ್ಲಿ ಇರ್ತಕ್ಕಂಥ ಬಹಳಷ್ಟು ಬೇರೆ ರೀತಿಯಾದಂಥ ಕೀಟಗಳು ನಿಮ್ಮ ಬೆಳೆಗಳಿಗೆ ಬೆಳವಣಿಗೆಗಾಗಿರ್ಬೋದು, ಪೋಷಕಾಂಶಗಳ ಪೂರೈಕೆಗಾಗಿರ್ಬೋದು, ನೈಸರ್ಗಿಕವಾಗಿ ಪೋಷಕಾಂಶಗಳನ್ನು ಒದಗಿಸಿಕೊಡುತ್ತೆ. ಇದು ಸಹನೂ ಪೊಟ್ಯಾಶ್ ಅಂಶ ಸಹನೂ ಮಣ್ಣಿನಲ್ಲಿದೆ. ಒಂದು ಉಪಕಾರಿ, ಇನ್ನೊಂದು ಅಪಕಾರಿ, ಭೌತಿಕ ಗುಣ ಮತ್ತು ರಾಸಾಯನಿಕ ಗುಣ ಅಂತಕ್ಕಂಥದ್ದು ಅವೆಲ್ಲನೂ ಒಂದು ರೀತಿಯಾದಂಥ ಕನೆಕ್ಷನ್ ಇರುತ್ತೆ.
ಧಾತು ಸಾವಯವ ಕೃಷಿಕರ ಪಾಲಿನ ದಾರಿದೀಪ.
Download now to boost your farming.
ಅನುಕೂಲವಾಗಿರೋ ನಾವೇ ಕೈ ಚಾಚ್ ತಗೊಂಡ್ಬಿಟ್ರೆ ದೇಶ ಉದ್ಧಾರ ಆಗೋದು ಹೆಂಗೆ? ಡಾಕ್ಟರ್ ಸಾಯಿಲ್ ಬಳಸೋ ರೈತನಿಗೆ ಕೈ ಚಾಚೋ ಅವಶ್ಯಕತೆ ಇಲ್ಲ.
Doctor Soil.
Dr. Soil.